ಜ್ಯೋತಿಷ್ಯಕ್ಕೂ ನಾವು ನಿತ್ಯವೂ ಅಡುಗೆಯಲ್ಲಿ ಬಳಕೆ ಮಾಡುವ ಮಸಾಲೆ ಪದಾರ್ಥಗಳಿಗೂ ಎಲ್ಲೆಲ್ಲದ ನಂಟು ಇದೆ. ಅದು ಹೇಗೆ ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ಅನೇಕ ಮಸಾಲೆಯ ಪದಾರ್ಥಗಳಿಂದ ಜ್ಯೋತಿಷ್ಯದ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಾಣಬಹುದು. ಲವಂಗ, ಬೇ ಲೀಫ್ ಅಥವಾ ಪಲಾವ್ ಎಲೆಗಳು ಹೇಗೆ ಸಮಸ್ಯೆಗಳನ್ನು ತೊಡೆದು ಹಾಕಲು ಜ್ಯೋತಿಷ್ಯದಲ್ಲಿ ನೆರವಾಗುತ್ತದೆಯೋ ಹಾಗೆಯೇ ಏಲಕ್ಕಿ ಕೂಡ. ಅಡುಗೆಯಲ್ಲಿ, ಅದರಲ್ಲೂ ಸಿಹಿ ಖಾದ್ಯಗಳಲ್ಲಿ ಹೆಚ್ಚಿಗೆ ಬಳಕೆಯಾಗುವ ಏಲಕ್ಕಿಯಿಂದ ಅಡುಗೆಯ ರುಚಿ ಹೆಚ್ಚುವುದರ ಜೊತೆಗೆ ಆರೋಗ್ಯ ವೃದ್ಧಿಯೂ ಸಾಧ್ಯವಾಗುತ್ತದೆ. ಅದರ ಜೊತೆ ಜೊತೆಗೆ ಜ್ಯೋತಿಷ್ಯದಲ್ಲೂ ಕಂಡುಬರುವ ಸಮಸ್ಯೆಗಳಿಗೆ ಏಲಕ್ಕಿಯಿಂದ ಪರಿಹಾರ ಸಾಧ್ಯ. 41 ದಿನಗಳ ಕಾಲ ಮಲಗುವ ಮೊದಲು ಏಲಕ್ಕಿಯನ್ನ ದಿಂಬಿನ ಕೆಳಗೆ ಇರಿಸಿ ನೋಡಿ. 41 ದಿನಗಳ ನಂತರ ಯಾವುದಾದರೊಂದು ಮರದ ಕೆಳಗೆ ಹಸಿರು ಏಲಕ್ಕಿಯನ್ನ ಇರಿಸಿ. ಇದು ನಿಮ್ಮ ಜೀವನದಿಂದ ಆರ್ಥಿಕ ಸಮಸ್ಯೆಗಳನ್ನ ನಿವಾರಿಸುತ್ತದೆ ಮತ್ತು ಸಂತೋಷ ಹಾಗೂ ಸಮೃದ್ಧಿಯನ್ನ ತರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ನಂಬಿಕೆಗಳ ಪ್ರಕಾರ ದಿಂಬಿನ ಕೆಳಗೆ ಒಂದು ಏಲಕ್ಕಿಯೊಂದಿಗೆ ಮಲಗುವುದು ಜಾತಕದಲ್ಲಿ ಬುಧ ಗ್ರಹವನ್ನ ಬಲಪಡಿಸುತ್ತದೆ. ಬುಧ ಗ್ರಹದ ಬಲಿಷ್ಠ ಶಕ್ತಿಯಿಂದಾಗಿ ಜೀವನದಲ್ಲಿ ನಿಶ್ಚಲತೆ, ಮಕ್ಕಳಿಗೆ ಅಧ್ಯಯನದಲ್ಲಿ ಆಸಕ್ತಿ ಮತ್ತು ವ್ಯಕ್ತಿಯ ಜೀವನದಲ್ಲಿ ಹಣದ ಕೊರತೆಯನ್ನ ನಿವಾರಿಸಬಲ್ಲದು. ಇನ್ನು ಕೆಲವರಿಗೆ ರಾತ್ರಿಯಲ್ಲಿ ಕೆಟ್ಟ ಕನಸುಗಳು ಬೀಳುತ್ತದೆ. ಇದರಿಂದಾಗಿ ಅವರು ರಾತ್ರಿಯಲ್ಲಿ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿ ಮಲಗುವ ಮೊದಲು ನಿಮ್ಮ ದಿಂಬಿನ ಕೆಳಗೆ ಹಸಿರು ಏಲಕ್ಕಿಗಳನ್ನ ಇರಿಸಿ ನೋಡಿ. ಮರುದಿನ ಬೆಳಗ್ಗೆ ಏಲಕ್ಕಿಯನ್ನ ನೀರಿನಲ್ಲಿ ನೆನೆಸಿಡಿ. ನಿಯಮಿತವಾಗಿ ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ನೀವು ದುಸ್ವಪ್ನಗಳನ್ನು ತೊಡೆದು ಹಾಕುತ್ತೀರಿ. ಒಟ್ಟಿನಲ್ಲಿ ಬಹು ಉಪಯೋಗಿ ಹಸಿರು ಏಲಕ್ಕಿಯು ಅಡುಗೆ, ಆರೋಗ್ಯದ ಜೊತೆ ಜೊತೆಗೆ ಜ್ಯೋತಿಷ್ಯದಲ್ಲೂ ಸಾಕಷ್ಟು ಸಹಕಾರಿಯಾಗಿದೆ.